ಹೌದು,
ಇಲ್ಲಿವರೆಗೂ ಎಂಡ್ ಆಗಿಲ್ಲ, ಮೇಲ್ಗಡೆ ಬರ್ತಾನೆ ಇದೆ ಅಲ್ವಾ, ಬರ್ತಾನೆ ಇರುತ್ತೆ.
ಬರುತ್ತೆ, ಬರ್ತಾನೆ ಇರುತ್ತೆ
ಅದು ಅದಕ್ಕೋಸ್ಕರ ನಮಗೆ ಕ್ರಾಪ್ ಹಂಗೆ
ಸರ್. ನೀವು ಯೂಶಲಿ ಕೀಳ್ಬೇಕಾದ್ರೆ ಬೇರೆದು ಇಷ್ಟು ದಿನ ಮಾಡಬೇಕಾದ್ರೆ
ಇಲ್ಲ. ನಮ್ಮದು ಯಾವ ಕೆಮಿಕಲ್ಸು ಯೂಸ್ ಮಾಡುವಾಗ ಒಂದು 6 ಕಟ್ಟಿಂಗ್ 7 ಕಟ್ಟಿಂಗ್ ನನ್ನ ತೋಟ ಎಲ್ಲ ಮುಗಿಸ್ತಾ ಇತ್ತು. ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು ವ್ಯವಸಾಯ.
ಫುಲ್ಲು. ಹಾಂ ಹಾಂ
ಆದರೆ ಒಂದು 5 ಕಟ್ಟಿಂಗ್ 6 ಕಟ್ಟಿಂಗ್ 7 ಕಟ್ಟಿಂಗ್ ಕ್ಲೀನ್ ಆಗುತ್ತೆ. ಆದರೆ ಇವಾಗ 6ನೇ ಕಟ್ಟಿಂಗ್ ಇದು, ಇನ್ನೂ ಒಂದು 5-6 ಕಟ್ಟಿಂಗ್ ಮೇಲೇ ಬರುತ್ತೆ. 1000 ಬಾಕ್ಸ್ ಕಿತ್ತಿದ್ದೀನಿ, ಇನ್ನೂ ಒಂದು 1000 1200 ಬಾಕ್ಸ್ ನಾನು ಕಿತ್ತೀನಿ ಇದೇ ತೋಟದಲ್ಲೇ. ನಾವೆಲ್ಲ ರೈತರಿಗೂ ಸಂತೋಷವಾಗಿ ಹೇಳ್ತೀನಿ, ಯಾರಾದ್ರು ಡೌಟ್ ಇದ್ದರೆ ನನ್ನ ಫೋನ್ ನಂಬರು ಹಾಕ್ಕೊಳ್ಳಿ, ನನಗೆ ಫೋನ್ ಮಾಡಿ ಕಂಪ್ನಿಯಿಂದ ನಾನೇ ರೆಫರ್ ಮಾಡ್ತೀನಿ ಬೇಕಾದ್ರೆ ರೈತರಿಗೆಲ್ಲರಿಗೂ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ,
ನಿಮ್ಮ ಒಂದು ಕಿರು ಪರಿಚಯನ ನಮ್ಮ ರೈತರಿಗೆ ಮಾಡಿಕೊಡಿ ಸರ್.
ನಮ್ಮ ಹೆಸರು ಮಂಜುನಾಥ್ ರೆಡ್ಡಿ ಅಂತ. ನಮ್ಮೂರು ಗಂಗವಾರಪಲ್ಲಿ, ಬಾಗೇಪಲ್ಲಿ ತಾಲೂಕಲ್ಲಿ ಬರುತ್ತೆ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಓಕೆ, ಹೇಳಿ ಸರ್ ನಿಮ್ಮ ಒಂದು ಅನುಭವ. ಅಂದರೆ ನೀವು ಟೊಮೊಟೊ ಬೆಳೆನ ಎಷ್ಟು ವರ್ಷದಿಂದ ನೀವು ಬೆಳೀತಾ ಇದ್ದೀರಾ ಸರ್? ಈಗ
ನಾವು 10 ವರ್ಷದಿಂದ ಟೊಮೊಟೊ ಬೆಳೀತಾ ಇದ್ದೀವಿ. ಆದರೆ ಇಷ್ಟೊಂದು ಬೆಲೆ ಆವಾಗ ಬರಲಿಲ್ಲ. ಅವಾಗೆಲ್ಲ ನಾವು ಕೆಮಿಕಲ್ಸಿಂದನೇ ಯೂಸ್ ಮಾಡ್ತಾ ಇದ್ದೀವಿ. ಈ ಸಲ ಹೊಸದಾಗಿ ನಾನು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡಿ ನಮ್ಮ ಈ ಸಂತುಲನ್ ಅಂತಕ್ಕಂಥದ್ದು ಎರಡು ನೋಡಿದ್ದೆ. ಮತ್ತು ಅದು ನಿಮ್ಮ ಕಂಪ್ನಿಯವ್ರಿಗೆ ಫೋನ್ ಮಾಡಿ ನಾನು ತರಿಸ್ಕೊಂಡು ಬಿಟ್ಟಿದ್ದೀನಿ.
ಯಾವಾಗ ಸ್ಟಾರ್ಟಿಂಗಿಂದನೂ ಮಾಡ್ತಾ ಇದ್ದೀರಲ್ಲ ಸರ್?
ಅದು ಸ್ಟಾರ್ಟಿಂಗಿಂದನೂ ಮಾಡಿದ್ದೀನಿ. ಆದರೆ ಇವಾಗ ನಮಗೆ ಸ್ಪ್ರೇಗಳಲ್ಲಿ ಒಂದು 5-6 ಸ್ಪ್ರೇ ನಮಗೆ ಉಳಿದಿದೆ. ಇದರಿಂದ ಯಾವುದೇ ರೋಗ ಸ್ವಲ್ಪ ಕಮ್ಮಿ ಆಗಿದೆ. ಈ ಇಯರಲ್ಲಿ ಏನಾಯ್ತಂದರೆ ಸ್ವಲ್ಪ ಎಲ್ಲ ವೈರಸ್ ತೋಟಗಳು ಎಲ್ಲ ವೈರಸ್ಸು ಬಿಂಗು ಅದೆಲ್ಲ ಬರ್ತಾಯಿತ್ತು. ನನ್ನ ತೋಟದಲ್ಲಿ ಎಲ್ಲ ರೈತರು ನೋಡ್ಬೋದು, ಬಿಂಗಿಲ್ಲ, ಇದಿಲ್ಲ, ಊಜಿ ಹುಲ್ಲು ಅಂಥದ್ದು ಸ್ವಲ್ಪ ಕಮ್ಮಿನೇ ಆಗಿದೆ. ಆದರೆ ಬೆಳೆ ಅಂತೂ ನಂಗೆ ತುಂಬ ಚೆನ್ನಾಗಿ ಬಂದಿದೆ.
ಸರ್ ಇದು ಎಷ್ಟನೇ ಕೊಯ್ಲು ಸರ್ ಇವತ್ತಿನ?
ಇದು ಎಷ್ಟು 6ನೇ ಕೊಯ್ಲು. ನಾನು ಒಂದು 1000 ಬಾಕ್ಸ್ ಕಿತ್ತಿದ್ದೀನಿ, ಇನ್ನೂ ಒಂದು 1000 1200 ಬಾಕ್ಸ್ ನಾನು ಕಿತ್ತೀನಿ ಇದೇ ತೋಟದಲ್ಲೇ. ನಾವೆಲ್ಲ ರೈತರಿಗೂ ಸಂತೋಷವಾಗಿ ಹೇಳ್ತೀನಿ, ಯಾರಾದ್ರು ಡೌಟ್ ಇದ್ದರೆ ನನ್ನ ಫೋನ್ ನಂಬರು ಹಾಕ್ಕೊಳ್ಳಿ, ನನಗೆ ಫೋನ್ ಮಾಡಿ ಕಂಪ್ನಿಯಿಂದ ನಾನೇ ರೆಫರ್ ಮಾಡ್ತೀನಿ ಬೇಕಾದ್ರೆ ರೈತರಿಗೆಲ್ಲರಿಗೂ.
ಸರ್ ಈಗ ನೀವು ಸಂತುಲನ್ ಬಳಸಿದ ಮೇಲೆ ನಿಮ್ಮ ಗಿಡದಲ್ಲಿ ಮೇಜರಾಗಿ ನೀವು ನೋಡಿರೋಂಥದ್ದು ವ್ಯತ್ಯಾಸಗಳೇನು ಸರ್? ನೀವು ರಾಸಾಯನಿಕಗೂ ಸಂತುಲನ್ ಬಳಸಿ ಮಾಡಿರೋದಕ್ಕೂ ವ್ಯತ್ಯಾಸ ಏನು ಸರ್?
ನಾನು ಮೊದಲಿನಿಂದಾನೇ ಸಂತೋಲನ ಬಿಟ್ಟಿದ್ದೀನಿ. ಗಿಡನೂ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬಂತು, ಎಲೆ ದಪ್ಪ ಬಂತು, ಅಗಲ ಬಂತು. ಮತ್ತು ಈ ಫ್ಲವರು ಕಟ್ಟಿಂಗ್ ಆಗದಿರ ಈ ಬಿಟ್ಟ ಫ್ಲವರೆಲ್ಲನೂ ಕಾಯಿ ಆಗಿದೆ. ಕಾಯಿ ಆದಮೇಲೆ ನಾನು ಮತ್ತೆ ಕಾಯಿ ಆದಿ ಅದು ಸ್ಯಾಂಪಲ್ ಬಂದಷ್ಟೊತ್ತಿಗೆ ಮಾರ್ಕೆಟಲ್ಲಿ ನಂದೇ ಟಾಪ್ ರೇಟು. ಒಳ್ಳೆ ಕ್ವಾಲಿಟಿ ಬರ್ತಾಯಿದೆ, ಸೈಜ್ ಮೀಡಿಯಮ್ ಬರ್ತಾಯಿದೆ, ಕಲ್ಲರು ಚೈನಿಂಗ್ ಎಲ್ಲ ಬರ್ತಾಯಿದೆ. ಮಾರ್ಕೆಟಲ್ಲಿ ನಂದೇ ಟಾಪ್ ರೇಟು ಆಗಿದೆ. ಈ ಸಲ 2250 ರೂಪಾಯಿ ನಾನೇ ಮಾರಿದ್ದೀನಿ ಮಾರ್ಕೆಟಲ್ಲಿ, ನಂದು ಹೋಗಿದೆ. ಇವಾಗ 1650 1700 ತನಕ ಹೋಗ್ತಾಯಿದೆ ನಂದು. ತುಂಬ ಚೆನ್ನಾಗಿ ಬೆಲೆನೂ ಬಂದಿದೆ. ಇನ್ನು ಮುಂದೆನೇ ಬರುತ್ತೆ ಹಿಂಗೆ. ನಾನು ಇವಾಗಲೂ ಯೂಸ್ ಮಾಡ್ತೀನಿ, ಎಲ್ಲ ಒಂದೊಂದು ಎಕರೆ ಆಗಬೇಕು ಅಂತಿದ್ದಾರೆ. ನಾನು ಹಾಕಲ್ಲ, ಇದನ್ನು ರೆಡಿ ಮಾಡ್ತೀನಿ, ಸಂತೋಲನಿಂದಾನೇ ಇದೆಲ್ಲ ರೆಡಿ ಮಾಡ್ತೀನಿ ಮತ್ತೆ.
ಇನ್ನು ಲೋಡ್ ಇದೆ ಚೆನ್ನಾಗಿ.
ಇನ್ನೂ ಒಂದು 1000 ಬಾಕ್ಸ್ ಕಿತ್ತೀನಿ ಇದರಲ್ಲಿ. 1000, ಇನ್ನೂ ಒಂದು 1000 1200 ಬಾಕ್ಸ್ ಮೇಲೇ ಬರುತ್ತೆ.
1000 ಬಾಕ್ಸು.
ಇದು ಅಷ್ಟಿಗೆ ಎಂಡ್ ಆಗಿಲ್ಲ, ಈ ಲೆವೆಲ್ಗೆ ಎಂಡ್ ಆಗಿಲ್ಲ, ಮೇಲ್ಗಡೆ ಬರ್ತಾನೆ ಇದೆ ಅಲ್ವಾ, ಬರ್ತಾನೆ ಇರುತ್ತೆ.
ಹ್ಞೂ, ಹೌದು, ಬರುತ್ತೆ, ಬರ್ತಾನೆ ಇರುತ್ತೆ
ಅದು ಅದಕ್ಕೋಸ್ಕರ ನಮಗೆ ಕ್ರಾಪ್ ಹಂಗೆ
ಸರ್. ನೀವು ಯೂಶಲಿ ಕೀಳ್ಬೇಕಾದ್ರೆ ಬೇರೆದು ಇಷ್ಟು ದಿನ ಮಾಡಬೇಕಾದ್ರೆ
ಇಲ್ಲ. ನಂದು ಯಾವ ಕೆಮಿಕಲ್ಸು ಯೂಸ್ ಮಾಡುವಾಗ ಒಂದು 6 ಕಟ್ಟಿಂಗ್ 7 ಕಟ್ಟಿಂಗ್ ನನ್ನ ತೋಟ ಎಲ್ಲ ಮುಗಿಸ್ತಾ ಇತ್ತು. ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು ವ್ಯವಸಾಯ.
ಫುಲ್ಲು. ಹಾಂ ಹಾಂ,
ಆದರೆ ಒಂದು 5 ಕಟ್ಟಿಂಗ್ 6 ಕಟ್ಟಿಂಗ್ 7 ಕಟ್ಟಿಂಗ್ ಕ್ಲೀನ್ ಆಗುತ್ತೆ. ಆದರೆ ಇವಾಗ 6ನೇ ಕಟ್ಟಿಂಗ್ ಇದು, ಇನ್ನೂ ಒಂದು 5-6 ಕಟ್ಟಿಂಗ್ ಮೇಲೇ ಬರುತ್ತೆ. ನನ್ನ ಕಂಟ್ರೋಲ್ ಮಾಡಿದ್ರೆ ಇನ್ನೂ 10 ಕಟ್ಟಿಂಗ್ ಆದರೂ ಕಿತ್ಬೋದು ಇದರಲ್ಲಿ ಎಲ್ಲ.
ಮುಂಚೆದು.
ಎಲ್ಲ ಕಿತ್ಬಿಟ್ಟಿದೀವಲ್ಲ, ಇದೇ ಸ್ವಲ್ಪ ನಿಧಾನವಾಗಿ ಬಂದಿದೆ ನೋಡಿ.
ಅದೇ ಅದೇ.
ಈ ಕಡೆ ಎಲ್ಲನೂ ಸ್ವಲ್ಪ ಕಾಯಿ ಅಂತೂ ಹಿಂಗೆ ಇದ್ದಿದ್ದೆಲ್ಲ, ಚೂರು ಗ್ಯಾಪ್ ಇಲ್ದಿರೋ ಕೆಳಗಡೆಯಿಂದ.
ನೀವು ಈ ಮೂಲಕ ನಮ್ಮ ಬೆಳೆಗಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಫೈನಲ್? ಯಾಕಂದರೆ ಈಗ ತುಂಬ ರೋಗಗಳು ಫೇಸ್ ಮಾಡ್ತಿದ್ದಾರೆ, ಬೆಳೆ ಸರಿಯಾಗಿ ಬರ್ತಿಲ್ಲ, ರೋಗ ಬಾಧೆಗಳು ಜಾಸ್ತಿ ಇದೆ. ಅಂಥ ರೈತರು ಸಂತುಲನ್ ಬಳಸ್ಕೊಂಡು ಯಾವ ರೀತಿ ಅವರು ಬೆಳೆನ ಬೆಳ್ಕೋಬೋದು ಅಂತ ಹೇಳ್ತಾ ಇದ್ದೀರಾ ಸರ್?
ಸರ್, ಎಲ್ಲ ರೈತರು ಸಂತೋಲನ ಬಳಸ್ಕೊಂಡು ಭೂಮಿನ ಫಲವತ್ತತೆ ಹೆಚ್ಚಿಸ್ಕೊಂಡು ಕಡಿಮೆ ವೆಚ್ಚದಲ್ಲಿ ಜಾಸ್ತಿ ಇಳುವರಿ ತೆಗಿಬೋದು. ಭೂಮಿಯನ್ನು ಹಾಳು ಮಾಡ್ದಿರ ಜಾಸ್ತಿ ದಿವಸ ನಾವು ಭೂಮಿಯನ್ನು ಕೂಡ ಬೆಳೆಸ್ಕೊಂಡಿರ್ಬೋದು. ಎಲ್ಲ ರೈತರು ಸಂತೋಲನ ಬಳಸಿ, ಎಲ್ಲ ತರಕಾರಿ ರೈತರು ಸಂತೋಲನ ಬಳಸಿ ಒಳ್ಳೆ ಬೆಳೆಗಳನ್ನು ತೆಗೆದು ಒಳ್ಳೆ ನಾವು ಭೂಮಿಯನ್ನು ಉಳಿಸ್ಕೋಬೇಕಾದ್ರೆ ನಾವು ಕೆಮಿಕಲ್ಸು ಕೊಡ್ತಾ ಹೋದರೆ ಭೂಮಿ ನಮ್ಮ 1-2-3 ವರ್ಷಕ್ಕೇನೆ ಒಂದು 4-5 ವರ್ಷಕ್ಕೆ ಹಾಳಾಗುತ್ತೆ. ಸಂತೋಲನ ಬಳಸೋದ್ರಿಂದ ನಾವು 10 ವರ್ಷ ಆದರೂ ಬೆಳೆ ಹಿಂಗೆ ಬೆಳಿಬೋದು. ಟೊಮೊಟೊ ಇಳುವರಿನೂ ಬರುತ್ತೆ, ಕ್ವಾಲಿಟಿನೂ ಬರುತ್ತೆ, ಭೂಮಿನೂ ಉಳಿಯುತ್ತೆ, ನಮ್ಮ ಈ ಕೆಮಿಕಲ್ಸ್ ಖರ್ಚು ಕಮ್ಮಿ ಆಗುತ್ತೆ. ಅದರಿಂದ ಎಲ್ಲ ರೈತರು ನಮಗೆ ಈ ಸಂತೋಲನ್ ಕಂಪನಿಯಿಂದ ಬರ್ತಕ್ಕಂಥ ಈ ಸಂತೋಲನ್ ಸಾಯಿಲ್ ಪ್ಲಸ್ ಅನ್ನು ಬಳಸ್ಕೊಂಡು ಬೆಳೆ ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಲೆನೂ ಬರುತ್ತೆ, ಖರ್ಚು ಕಡಿಮೆ ಆಗುತ್ತೆ, ನಮ್ಮ ಪ್ರಾಡಕ್ಟನ್ನು ಜಾಸ್ತಿ ಆಗುತ್ತೆ.
ಸರ್, ತುಂಬ ಧನ್ಯವಾದಗಳು ನಿಮ್ಮ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ. ನಿಮ್ಮ ಟೈಮು ನಮ್ಗೆ ಕೊಟ್ಟು ಪಾಪ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನೀವು ಸಂತುಲನ್ ಬಳಸಿದ ಮೇಲೆ ಇವತ್ತು ನಾವು ವಿಡಿಯೋ ಮಾಡೋಕ್ಕೆ ಬಂದಾಗ ನೀವು ನಿಮ್ಮ ಖುಷಿನ ವ್ಯಕ್ತಪಡಿಸೋದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you sir, ನಮಸ್ಕಾರ.
Okay, thank you sir, ನಮಸ್ಕಾರ.
ಹಾಂ.